ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರಣು ಶರಣಾರ್ಥಿ. ನೋಡಿ, ಬಸವ ಟಿವಿಯವರು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ, ಆರೋಗ್ಯ ಮತ್ತು ಆಧ್ಯಾತ್ಮ. ಆ ಹೆಸರಿನಲ್ಲಿ ಎಷ್ಟು ವಿಶೇಷ ಇದೆ ಅಂತಂದ್ರೆ ಹಿಂದೆ ಒಂದು ಸತಿ ಕೂಡ ನಿಮ್ಗೆ ಹೇಳಿದ್ದೆ. ಆರೋಗ್ಯ ಏನು ಆರೋಗ್ಯ? ಆರೋಗ್ಯ ಅಂದರೆ ಎಲ್ಲಿ ಮನುಷ್ಯನಿಗೆ ರೋಗವನ್ನು ನಾವು ಕಂಟ್ರೋಲ್ ಮಾಡ್ತೀವೋ ಆ ಒಂದು ವ್ಯವಸ್ಥೆಗೆ ಆರೋಗ್ಯ ಅಂತ ಹೇಳ್ತೀವಿ ಅಲ್ವಾ? ಆಧ್ಯಾತ್ಮ ಏನು ಹಾಗಾದ್ರೆ? ಆಧ್ಯಾತ್ಮ ಅಂತಂದ್ರೇನು? ಆರೋಗ್ಯ ಮತ್ತು ಆಧ್ಯಾತ್ಮ ಎರಡೂ ಕೂಡ ಒಂದಕ್ಕೆ ಒಂದು ಪೂರಕ ಅಷ್ಟೇ. ಆಧ್ಯಾತ್ಮ ಅಂದರೆ ಆಧ್ಯಾತ್ಮದಲ್ಲೇ ಆತ್ಮ ಅಡಗಿದೆ. ಎಷ್ಟು ಆಶ್ಚರ್ಯ ನೋಡಿ, ಆ ಪದಗಳ ನಮ್ಮ ಕನ್ನಡ ಭಾಷೆ ಎಷ್ಟು ಸಮೃದ್ಧವಾಗಿ ಶ್ರೀಮಂತವಾಗಿದೆ. ರೋಗವನ್ನು ಕಂಟ್ರೋಲ್ ಮಾಡುವಂಥದ್ದು ಆರೋಗ್ಯ, ಆತ್ಮದ ಬಗ್ಗೆ ವಿಶ್ಲೇಷಣೆ ಮಾಡುವಂತಹದ್ದು ಆಧ್ಯಾತ್ಮ. ಎರಡೂ ಬೇಕಾ? ನಿಜ. ಒಂದು ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ ಇವೆರಡು ಕೂಡ, ಆರೋಗ್ಯ ಮತ್ತು ಆಧ್ಯಾತ್ಮ. ಹೌದು, ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ಏನು ವಿಶೇಷ ಅಂತ ನೀವು ಕೇಳ್ಬೋದು. ನಾ ಪದೇ ಪದೇ ಹೇಳ್ತೀನಿ ಬಂಧುಗಳೇ, ಆರೋಗ್ಯ ಮತ್ತು ಆಧ್ಯಾತ್ಮ ಎರಡೂ ಕೂಡ ಒಂದಕ್ಕೆ ಒಂದು ಪೂರಕ. ನಿಮಗೆ ಆರೋಗ್ಯದ ಬಗ್ಗೆ ಟಿಪ್ಸ್ಗಳು ಬೇಕಾದಷ್ಟು ಜರ್ನಲ್ಗಳಲ್ಲಿ, ಟಿ ವಿ ಮಾಧ್ಯಮಗಳಲ್ಲಿ, ಪೇಪರ್ಗಳಲ್ಲಿ ಸಿಗುತ್ತೆ ನಿಮಗೆ. ಯಾಕಂದರೆ ಹಾಗಿರಬೇಕು, ಹೀಗಿರಬೇಕು, ಎಕ್ಸಸೈಸ್ ಮಾಡಿ, ಡಯಟ್ ಮಾಡಿ ಎಲ್ಲ ಸಿಗುತ್ತೆ. ನನ್ನ ಮೂಲ ಉದ್ದೇಶ ಒಂದು, ಆರೋಗ್ಯ ಬರೀ ಆರೋಗ್ಯವಾಗಿಯೇ ಉಳಿದಿಲ್ಲ, ಆರೋಗ್ಯ ಸುಸ್ಥಿತಿಯಲ್ಲಿ ಇರಬೇಕಾದ್ರೆ ಅದಕ್ಕೆ ಆಧ್ಯಾತ್ಮಿಕ ಹಿನ್ನೆಲೆಯೇ ಒಂದು ಕೋಟ್ ಬೇಕೇ ಬೇಕು. ಆಧ್ಯಾತ್ಮಿಕ ಇಲ್ಲದೇ ಇದ್ದಾಗ ಆರೋಗ್ಯ ಖಂಡಿತ ಯಾವ ರೀತಿಯಲ್ಲೂ ಕೂಡ ಕೆಲಸ ಮಾಡೋದಿಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಪದೇ ಪದೇ ನಾನು ಈ ಆಧ್ಯಾತ್ಮಿಕವನ್ನು ಒತ್ತು ಕೊಡ್ತಾ ಇದ್ದೀನಿ. ಏನು ಆಧ್ಯಾತ್ಮಿಕ ಅಂದರೆ ಏನು ಪೂಜೆ ಪುನಸ್ಕಾರಗಳ? ಖಂಡಿತ ಅಲ್ಲ. ಆ ಲೈನ್ಗೆ ನಾನು ಹೋಗ್ತಾನೇ ಇಲ್ಲ. ನಾನು ನಾ ಹೇಳ್ತಾ ಇರೋದು ನಮ್ಮ ಈ ಒಂದು ಫಿಸಿಕಲ್ ಬಾಡಿ, ಒಂದು ಭೌತಿಕ ದೇಹ, ಭೌತಿಕ ದೇಹದಲ್ಲಿ ಒಂದು ಆತ್ಮ ಅಂತ ಇದೆ. ಅದೇ ನಮ್ಮ ಜೀವಾತ್ಮ. ತಾಯಿಯ ಗರ್ಭದಿಂದ ಹೊರಬಂದಂತಹ ಒಂದು ಪವಿತ್ರವಾದಂತಹ ಒಂದು ಪಿಂಡಾಂಡ ಅಂತ ಏನು ಹೇಳ್ತೀವಲ್ಲ, ಅದಕ್ಕೆ ಚೈತನ್ಯ ಶಕ್ತಿ ಏನು ಸೇರಿಕೊಂಡಿರುತ್ತಲ್ಲ, ಅದನ್ನೇ ನಾನು ಆತ್ಮ ಅಂತ ಕರಿತೀನಿ. ಇದಕ್ಕೆ ನಾವು ತುಂಬ ವೈಜ್ಞಾನಿಕ ವಿಶ್ಲೇಷಣೆಗಳು, ಪದಗಳನ್ನು ಹೇಳ್ತಾ ಹೋಗೋದು ಬೇಡ, ಜನಸಾಮಾನ್ಯರಿಗೆ ಅರ್ಥ ಆಗುವಂತಹ ರೀತಿಗಳಲ್ಲಿ ಹೇಳ್ತಾ ಹೋಗ್ತೇನೆ. ಆಧ್ಯಾತ್ಮಿಕವಾಗಿ ಆತ್ಮದ ಬಗ್ಗೆ ನಾವು ವಿಶ್ಲೇಷಣೆ ಮಾಡಬೇಕಾದ್ರೆ ನಮ್ಮ ಒಂದು ಫಿಸಿಕಲ್ ಬಾಡಿ, ಭೌತಿಕ ಶರೀರ ಆರೋಗ್ಯವಾಗಿರಬೇಕು. ಕಳೆದ ಸಂಚಿಕೆಗಳಲ್ಲಿ ನಿಮ್ಮ ಹತ್ರ ನಾನು ಹಂಚ್ಕೊಂಡಿದ್ದೆ, ಸುಜೋಕ್ ಥೆರಪಿ ಅಂತಿದೆ. ಕೇವಲ ನಮ್ಮ ಅಂಗೈನಲ್ಲೇ ನಮ್ಮ ಇಡೀ ಆರೋಗ್ಯವನ್ನು ನಾವು ಸುಧಾರಿಸ್ಕೋಬಹುದು. ಅಷ್ಟೇ ಅಲ್ಲ, ನಮ್ಮ ಒಂದು ಫೇಸಲ್ಲಿ, ನಮ್ಮ ಮುಖದಲ್ಲಿ ಕೆಲವು ಪಾಯಿಂಟ್ಗಳಿವೆ. ಆ ಪಾಯಿಂಟ್ಗಳನ್ನು ಕೈನಲ್ಲಿ ಟ್ರಿಗರ್ ಮಾಡುವ ಮೂಲಕ, ಅಂದರೆ ಉತ್ತೇಜನ ಮಾಡುವ ಮೂಲಕ ಕೂಡ ನಮ್ಮ ಆರೋಗ್ಯವನ್ನು ಸುಧಾರಿಸ್ಕೋಬಹುದು. ಅಷ್ಟೇ ಅಲ್ಲ ಬಂಧುಗಳೇ, ನಮ್ಮ ಕಿವಿ ಏನು ಮಹಾ ಇಡೀ ಐದೂವರೆ ಆರೂವರೆ ಎತ್ತರ ಇರುವಂತಹ ದೇಹದಲ್ಲಿ ಕಿವಿ ಏನು ಮಾಡುತ್ತೆ, ಅದಕ್ಕಿರುವಂತಹ ಮಹತ್ವ ಭಾರಿ ವಿಶೇಷ. ಎಷ್ಟೋ ಜನ ಗೊತ್ತಿದೆ ನಿಮಗೆ, ಆದರೂ ಕೂಡ ಇವತ್ತು ಅದರ ಬಗ್ಗೆ ಸವಿವರವಾಗಿ ನಾನು ಹೇಳ್ತಾ ಹೋಗ್ತೀನಿ. ಮೊದಲಿಗೆ ನಾನು ನಿಮ್ಗೆ ಹೇಳ್ತಾ ಹೋಗೋದು ಈ ಹಿಂದಿನ ಸಂಚಿಕೆಯಲ್ಲಿ ಹೇಳಿದಂತಹ ಕೈನ ರಿಫ್ಲೆಕ್ಸಾಲಜಿ. ನೋಡಿ, ನಾನು ನಿಮಗೆ ಒಂದು ಪ್ರಾತ್ಯಕ್ಷಿಕೆಯನ್ನು ತೋರಿಸ್ತಾ ಇದ್ದೀನಿ. ನಾನು ಇದನ್ನು ನಾನು ಹಿಂದೆ ಒಂದು ಸತಿ ಹೇಳಿದ್ದೆ, ಪ್ರಾತ್ಯಕ್ಷಿಗಳು ಇಂಪಾರ್ಟೆಂಟ್ ಅಲ್ಲ, ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳಿ ಅಂತ. ಮನಸ್ಸಿನಲ್ಲಿ ಇಟ್ಕೊಳ್ಳೋಕೆ ಕೂಡ ಒಂದು ನೆನಪು ಬೇಕಲ್ಲ, ಅದಕ್ಕೋಸ್ಕರ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಈ ಒಂದು ಚಿತ್ರದಲ್ಲಿರೋ ಹಾಗೆ ನಮ್ಮ ದೇಹದ ಎಲ್ಲ ಅಂಗಾಂಗಗಳನ್ನು ಕೂಡ ಇದು ಕವರ್ ಆಗ್ತಾ ಇದೆ. ಕಂಪ್ಲೀಟ್ ನಮ್ಮ ಕೈ ಕಾಲುಗಳಿಂದ ಹಿಡಿದು ಇವೆರಡು ಕಾಲುಗಳಾದರೆ ಇವೆರಡು ಕೈ, ಇದು ಎದೆ ಭಾಗ, ಇದು ಬೆನ್ನು, ಇದು ತಲೆಯ ಭಾಗ. ಈ ಪ್ರಾತ್ಯಕ್ಷಿನಲ್ಲಿ ಕಂಪ್ಲೀಟ್ ಝೂಮ್ ಮಾಡಿ ತೋರಿಸಿದಾಗ ನಿಮಗೆ ಕ್ಲೀನಾಗೆಲ್ಲ ಗೊತ್ತಾಗ್ತಾ ಹೋಗುತ್ತೆ. ಇದು ಅಂಗಡಿಗಳಲ್ಲಿ ಕೂಡ ಸಿಗುತ್ತೆ ನಿಮಗೆ ಅದು. ಅದನ್ನು ಏನು ಮಾಡಬೇಕು? ಮತ್ತೊಮ್ಮೆ ಇದು ಕೆಲವರಿಗೆ ರಿಪೀಟ್ ಆಗ್ಬೋದು, ಆದರೂ ಕೂಡ ಕೆಲವರು ಒತ್ತಾಯಪೂರ್ವಕವಾಗಿ ಕೇಳ್ತಿರೋದ್ರಿಂದ ಮತ್ತೊಮ್ಮೆ ಹೇಳ್ತಾ ಹೋಗ್ತೀನಿ. ಇದಕ್ಕೆ ನಾವು ಒಂದು ಸ್ಟಿಕ್ ಅಂತ ಹೇಳ್ತೀವಿ, ಲೋಹದ ಸ್ಟಿಕ್, ಜಿಮ್ ಅಂತ ಹೇಳ್ತೀವಿ. ಇದನ್ನು ಏನು ಮಾಡಬೇಕು? ನಮ್ಮ ಈ ಅಂಗೈ ಅಂತಂದರೆ ಇಡೀ ದೇಹ ಅಂತ ಹೇಳಿದ್ದೀನಿ. ಸಪೋಸ್ ಈಗ ನಮಗೆ ಕಾಲು ನೋವು ಬರ್ತಾಯಿತ್ತು, ಈ ಕಾಲಿನ ಬಿಂದುವಿನ ಮೇಲೆ ಈ ಸ್ಟಿಕ್ಕಲ್ಲಿ ಮೃದುವಾಗಿ ಒತ್ತಿ ಹಗುರವಾಗಿ ಯಾವುದೋ ಒಂದು ಬಿಂದುವಿನಲ್ಲಿ ತುಂಬ ನೋವು ಕಾಣಿಸುತ್ತೆ ನಿಮಗೆ. ಆ ನೋವು ಏನೋ ತಡೆಯೋಕ್ಕೆ ಸಾಧ್ಯವಾಗದಿರುವಂತಹ ನೋವು, ಈ ಸ್ಟಿಕ್ಕಿಂದ ಒತ್ತುವಂತಹ ನೋವಲ್ಲ, ಒಳಗಡೆ ಒಂಥರ ಉತ್ತೇಜನ ಆಗುವಂತಹ ನೋವು ಅದು. ಆ ನೋವು ಕಂಡ ತಕ್ಷಣವೇ ನೀವು ಸಂತೋಷ ಪಡಬೇಕು ಬಂಧುಗಳೇ. ಆ ಸಿಕ್ತು ಅಂತಂದರೆ ನಿಮ್ಮ ಮಂಡಿ ನೋವಿರ್ಬೋದು, ಕಾಲು ನೋವಿರ್ಬೋದು, ತಲೆನೋವಿರ್ಬೋದು, ಪ್ರತಿಯೊಂದು ಕೂಡ ಆ ಒಂದು ಸಮಾನಾಂತರ ಬಿಂದುಗಳು ನಮಗೆ ಸಿಕ್ಕಿದ ತಕ್ಷಣವೇ ಅದು ಖಂಡಿತ ಗುಣ ಮಾಡುತ್ತೆ. ನಾವು ಮಾಡಬೇಕಾಗಿದ್ದಿಷ್ಟೇ. ಫಸ್ಟು ಈ ಒಂದು ಸ್ಟಿಕ್ಕಲ್ಲಿ ಆ ಬಿಂದುಗಳು ಯಾವ ಜಾಗದಲ್ಲಿ ನೋವು ಕಾಣಿಸ್ತಾ ಇದೆ ಅಂತ ಮೊದಲು ನೋಡ್ಕೋಬೇಕು. ನೋವು ಕಂಡ ತಕ್ಷಣವೇ ಈ ಒಂದು ಸ್ಟಿಕ್ಕಿಂದನೇ ಮೂವತ್ತು ಸತಿ ಅಥವಾ ಮೂವತ್ತೈದು ಸತ ಲೈಟಾಗಿ ಅದನ್ನು ಪ್ರೆಷರ್ ಕೊಡ್ತಾ ಹೋಗಬೇಕು. ಪ್ರೆಷರ್ ಕೊಡೋದು ಅಂತಂದರೆ ಆ್ಯಕ್ಟಿವೇಟ್ ಮಾಡೋದು ಅಂತ. ಯಾವಾಗ ನಾವು ಆ ಜಾಗವನ್ನು ಆ್ಯಕ್ಟಿವೇಟ್ ಮಾಡ್ತೀವೋ ಆ ಬಿಂದುಗಳನ್ನು, ಅಲ್ಲಿ ರಕ್ತ ಸಂಚಾರ ಕರೆಕ್ಟಾಗಿ ಕಂಪ್ಲೀಟು ಕಂಪ್ಲೀಟ್ ಅಲ್ಲಿರುವಂತಹ ದೋಷಗಳೆಲ್ಲ ನಿವಾರಣೆ ಆಗುತ್ತೆ. ತಿರ್ಗಾ ನಾನು ಮತ್ತೆ ಹೇಳ್ತೀನಿ, ಬರೀ ಬೌದ್ಧಿಕ ದೇಹದಷ್ಟೇ ಅಲ್ಲ, ಅದರ ಒಳಗಡೆ ಅಂತಹ ನಮ್ಮ ಔರ ಅಂತ ಏನು ಹೇಳ್ತೀವಲ್ಲ, ನಮ್ಮ ದೇಹದ ಹೊರಭಾಗದಲ್ಲಿ ಎರಡರಿಂದ ಮೂರು ಇಂಚು ಗಾತ್ರದಲ್ಲಿ ಒಂದು ಪ್ರಭಾಕಾಯ ಇರುತ್ತೆ. ಆ ಪ್ರಭಾಯಕ ಕೂಡ ನಾವು ಪ್ರೆಷರ್ ಮಾಡ್ತಾ ಇರ್ತೀವಿ. ಮನಸ್ಸನ್ನು ದೇಹಕ್ಕೆ ಗಮನವಿಟ್ಟು ಮೈಂಡ್ಫುಲ್ನೆಸ್ಸಿಂದ ನಾವು ಈ ಕೆಲಸವನ್ನು ಮಾಡಿದಾಗ, ಏನು ಮೈಂಡ್ಫುಲ್ನೆಸ್ ಹಿಂದೆ ಒಂದು ಸತಿ ನಾನು ಹೇಳಿದ್ದೆ, ನಾವು ಏನೇ ಕೆಲಸ ಮಾಡಬೇಕಾದ್ರೂ ಕೂಡ ಮನಸ್ಸನ್ನು ಅಲ್ಲಿ ಏಕಾಗ್ರತೆಯಾಗಿ ಇಟ್ಕೊಂಡು ಮಾಡಿದಾಗ ಅದರ ಪರಿಣಾಮ ಸಾವಿರ ಪಟ್ಟು ಹೆಚ್ಚಾಗುತ್ತೆ. ಸುಮ್ಮನೆ ಮೆಕ್ಯಾನಿಕಲ್ ಆಗಿ ಒತ್ತೋದಕ್ಕಿಂತ, ಓ ನನಗಿಲ್ಲಿ ನೋವಿದೆ, ನಾನಿಲ್ಲಿ ಪ್ರೆಷರ್ ಹಾಕ್ತಾಯಿದ್ದೀನಿ, ಇದು ಹಾಕಿದ ತಕ್ಷಣ ಇದು ಕ್ಲಿಯರ್ ಆಗುತ್ತೆ ಅಂತ ಅಂದ್ಕೊಂಡ್ರೆ ಗೆಳೆಯರೆ, ಕೇವಲ ವಿತಿನ್ ಸೆಕೆಂಡ್ಸ್, ನಿಮಿಷ ಕೂಡ ಬೇಕಾಗಿಲ್ಲ, ನಿಮ್ಮ ಕಾಯಿಲೆಗಳು ಖಂಡಿತ ಗುಣ ಆಗುತ್ತೆ. ಇದಕ್ಕೆ ಸಾಕಷ್ಟು ನನ್ನ ಕ್ಲಿನಿಕ್ನಲ್ಲಿ ಅದ್ರ ಬಗ್ಗೆ ಪುರಾವೆಗಳಿದೆ, ಅದನ್ನು ನಾನು ಮಾಡಿದ್ದೀನಿ, ಮಾಡಿ ತೋರಿಸ್ತೀನಿ. ಯಾರು ಬೇಕಾದ್ರೂ ಕೂಡ ಅಲ್ಲಿಗೆ ಬರ್ಬೋದು. ಇನ್ನು ಹೇಳ್ಬೋದು, ಬರೀ ಕೈಗಳು ಮಾತ್ರ ಮಾಡಬಹುದಾ ಅಂತ ಅಲ್ಲ, ನಮ್ಮ ಅಂಗಾಲುಗಳಲ್ಲಿ ಕೂಡ ಮಾಡ್ಬೋದು. ಆದರೆ ಅಂಗಾಲುಗಳಿಗಿಂತ ಕೈಯಲ್ಲಿ ಮಾಡೋದು ಸುಲಭ. ಹಾಗೆ ಇನ್ನೊಂದು ಪ್ರಾತ್ಯಕ್ಷಿಕೆಯನ್ನು ತೋರಿಸ್ತಾ ಇದ್ದೀನಿ, ಮುಖ.
ನಮ್ಮ ಮುಖದಲ್ಲಿ ಎಲ್ಲ ಏನೇನು ಒಂದು ಬಿಂದುಗಳಿವೆಯಲ್ಲ, ಇಡೀ ದೇಹವನ್ನು ಅದು ರೆಪ್ರೆಸೆಂಟ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ನಮಗೆ ಹೊಟ್ಟೆ ತೊಂದರೆ ಆಯಿತು, ಏನೂ ಬೇಕಾಗಿಲ್ಲ, ಕಣ್ಣಿನ ಕೆಳಭಾಗದಲ್ಲಿ ಒಂದು ಭಾಗ ಇದೆ, ಅದನ್ನು ಹೀಗೆ ಲೈಟಾಗಿ ಪ್ರೆಸ್ ಮಾಡ್ತಾಯಿದ್ರೆ ಸಾಕು. ನಿಮಗೆ ಗೊತ್ತಿರ್ಬೋದು ಗೆಳೆಯರೆ, ಎಷ್ಟೋ ಸತಿ ನಮಗೆ ತಲೆನೋವು ಬಂದಾಗ ಏನು ಮಾಡ್ತೀವಿ, ಹೊಟ್ಟೆ ಅಮ್ಕೋತೀವ, ಮೈಕೆ ಅನ್ಕೋ, ಇಲ್ಲ, ನೇರವಾಗಿ ತ ಕೈ ತಲೆಗೆ ಹೋಗುತ್ತೆ. ಹಾಗೆ ನಮಗೆ ಗೊತ್ತಿಲ್ಲದಿದ್ದಂಗೆ ಕೆಲವೊಂದು ಮಾಡಿರ್ತೀವಿ ನಾವು. ತುಂಬ ಚಳಿ ಚಳಿ ಆದಾಗ ಎರಡು ಅಂಗೈಗಳನ್ನು ನಾವು ಉಜ್ಕೋತಾ ಇರ್ತೀವಿ. ಅಂದರೆ ಅರ್ಥ ಏನು ಅಂತಂದರೆ, ಎರಡು ಅಂಗೈಗಳು ಅಂತಂದರೆ ಇಡೀ ನಮ್ಮ ದೇಹವನ್ನು ಆ ಅಂಗೈಗಳು ರೆಪ್ರೆಸೆಂಟ್ ಮಾಡುತ್ತೆ. ಹೀಗೆ ಜೋರಾಗಿ ಉಜ್ಜಿದಾಗ ಒಂದು ರೀತಿಯ ಶಾಖೋತ್ಪತ್ತಿಯಾಗಿ ಮೈಯೆಲ್ಲ ಒಂಥರ ವಾರಮ್ ಆಗುತ್ತೆ, ಒಂದು ರೀತಿಯ ಬೆಚ್ಚಗೆ ಅನುಭವ ಬರುತ್ತೆ. ಪ್ರತಿಯೊಬ್ಬರಿಗೂ ಗೊತ್ತಿದೆ. ಎಷ್ಟೋ ಸತ ನಾವು ಕೈಗಳನ್ನು ಹೀಗೆ ಪಕ್ಕದಲ್ಲಿ ಹಿಡ್ಕೋತೀವಿ. ಕಾರಣವೇನು? ಇಡೀ ದೇಹವನ್ನು ನಾವು ಒಂದು ಶಾಖದ ಒಂದು ವಾತಾವರಣದಲ್ಲಿಟ್ಟಾಗ ಇಡೀ ದೇಹ ಬೆಚ್ಚಗಾಗುತ್ತೆ. ಆ ಕೋಲ್ಡಿಂದ ನಾವು ಸಂರಕ್ಷಣೆಯನ್ನು ಹೊಂದ್ತೀವಿ. ಪ್ರಾಣಿಗಳಲ್ಲೂ ಕೂಡ ಇದೇ ಒಂದು ವ್ಯವಸ್ಥೆ ಮಾಡ್ತಾ ಬರ್ತಾ ಇರುತ್ತೆ. ನಮ್ಮ ಗಮನ ಯಾವಾಗಲೂ ಕೂಡ ಪ್ರಕೃತಿಯ ಕಡೆಗೆ ಇರಬೇಕು ಗೆಳೆಯರೆ. ಈ ಹೊಸ ಒಂದು ಮಾಡ್ರನ್ ಸೈನ್ಸ್ ಏನಿದೆಯಲ್ಲ, ಬೇಕು ಬೇಡ ಅಂತ ಹೇಳ್ತಿಲ್ಲ, ಆದರೆ ಅದೇ ಅಲ್ಟಿಮೇಟ್ ಅಲ್ಲ, ಅದೇ ಅಂತಿಮವಲ್ಲ. ಕೇವಲ ಇಂದಿನ ಒಂದು ಮಾಡ್ರನ್ ಸೈನ್ಸಲ್ಲಿ ನಾವು ಏನು ಕೆಮಿಕಲ್ ಹಾಕಿ ಮಾಡುವಂಥ ಔಷಧಿಗಳನ್ನೇ ನಾವು ಡಿಪೆಂಡ್ ಆಗ್ತಾ ಇದ್ದರೆ ಅದೇನಾಗುತ್ತೆ, ಕೊನೆಗೆ ಒಂದು ಕಡೆ ನಾವು ಅಚಲವಾದಂತಹ ಒಂದು ಸ್ಥಿತಿಗೆ ತಲುಪಿಬಿಡ್ತೀವಿ. ಅವಾಗ ಏನಾಗ್ತದೆ, ಇವು ನೋಡ್ತಾ ಇದ್ದೀವಿ ಈಗ ಈಗ ಸಾಕಷ್ಟು ವರ್ಷಗಳಿಂದ ಗುಹಾಂತರದ ಕಾಲಗಳಿಂದ ಇಂದಿನ ಮಾಡ್ರನ್ ಸೈನ್ಸ್ವರೆಗೂ ನೋಡ್ತಾ ಇರುವಾಗ ಮೆಡಿಸಿನ್ ತುಂಬ ಅನುಕೂಲ ಇದೆ, ಇಲ್ಲ ಅಂತಲ್ಲ, ಆದರೆ ಅದರಿಂದ ಪ ಅಡ್ಡ ಪರಿಣಾಮಗಳೇ ಜಾಸ್ತಿ ಆಗ್ತಾಯಿದೆ. ಪದೇ ಪದೇ ಹೇಳ್ತಾ ಇರ್ತೀನಿ ನಾನು, ಪ್ರತಿಯೊಂದು ಕಾಯಿಲೆಗೂ ಕೂಡ ಒಂದು ಮಾತ್ರೆ ಇದೆ, ಆದರೆ ಪ್ರತಿಯೊಂದು ಮಾತ್ರೆ ಕೂಡ ಒಂದು ಹೊಸ ಕಾಯಿಲೆಯನ್ನು ಹುಟ್ಟಾಕುತ್ತೆ. ಎಷ್ಟೋ ಸತಿ ನಾವು ತಗೊಳ್ಳೋಂತಹ ಮಾತ್ರೆಗಳು ನಮ್ಮ ದೇಹಕ್ಕೆ ಹೋಗ್ತಾ ಇದೆ ಅಂತಲೇ ನಮಗೆ ಗೊತ್ತಿರೋದಿಲ್ಲ, ಸುಮ್ಮನೆ ತಗೋತಾ ಇರ್ತೀವಿ. ಅಲ್ಲಿ ಒಂದು ಇಂಗ್ಲೀಷ್ ಮೆಡಿಸಿನಲ್ಲಿ ಒಂದು ಸಿಸ್ಟಮ್ ಇದೆ ಗೆಳೆಯರು, ನಿಮಗೆಲ್ಲ ಗೊತ್ತಿದೆ, ಪ್ಲಾಸಿಬೋ ಎಫೆಕ್ಟ್ ಅಂತಂದ್ಬಿಟ್ಟು. ಒಂದು ನೂರು ಮಾತ್ರೆಗಳನ್ನು ಬಿಟ್ಟರೆ ಅದರಲ್ಲಿ ಒಂದು ಇಪ್ಪತ್ತೈದು ಶೇಕಡ ಅಷ್ಟು ಅವರು ಬರೀ ಪ್ಲಾಸಿಬೋ, ಅಂದರೆ ಅದಕ್ಕೇನು ಔಷಧಿ ಗುಣಗಳೇ ಇರೋದಿಲ್ಲ, ಸುಮ್ಮನೆ ಡಮ್ಮಿ ಅದು ಕೊಡ್ತಾರೆ. ಎಷ್ಟೋ ಸತಿ ನಮಗೆ ಗೊತ್ತಿಲ್ಲದೆ ಇದ್ದಂಗೆ ಹೇಳಿದರೆ ಆ ಮಾತ್ರೆಗಳು ತೊಗೊಂಡಿರ್ತೀವಿ ನಾವು, ಓ ಯಾವನೋ ಸೊಂಟ ನೋವು ತಲೆನೋವು ಏನೋ ಬಂದಿರುತ್ತೆ, ಒಂದು ಯಾವುದೊಂದು ಮಾತ್ರೆ ಇರುತ್ತೆ ತೊಗೊಂಡಿರ್ತೀವಿ, ಗುಣ ಆಗ್ಬಿಟ್ಟಿರುತ್ತೆ. ಹಾಗಾದಾಗ ಒಂದು ವಿಶ್ಲೇಷಣೆ ಮಾಡಿದಾಗ ಆಶ್ಚರ್ಯ ಆಗುತ್ತೆ, ಹೌದು ನಾನು ಮಾತ್ರೆ ತೊಗೊಂಡೆ, ಕಾಯಿಲೆ ಗುಣನೂ ಆಯಿತು, ಅದರಲ್ಲಿ ಔಷಧಿ ಗುಣನೇ ಇಲ್ಲ, ಯಾವುದೋ ಸಮ್ ಪೌಡ್ರ್ ಅಷ್ಟೇ, ಹಾಗೆ ಹೇಗೆ ವರ್ಕ್ ಆಯಿತು ಅಂದರೆ ಆವಾಗ ನಮಗೆ ನಿಜ ಅರ್ಥ ಆಗುತ್ತೆ, ಇದಕ್ಕೆಲ್ಲ ಕಾರಣ ಮನಸ್ಸು. ಗೆಳೆಯರೆ, ಇಡೀ ಬ್ರಹ್ಮಾಂಡದಲ್ಲಿ ನಾನು ಹೇಳ್ತೀನಿ, ಇಡೀ ಮೆಡಿಕಲ್ ಫೆಟರ್ನಿಟಿಗೆ ಇದು ಚಾಲೆಂಜು. ಮನಸ್ಸು ಇಲ್ಲದೇ ಯಾವ ಆರೋಗ್ಯ ಕೂಡ ಸುಧಾರಿಸೋಕ್ಕೆ ಸಾಧ್ಯನೇ ಇಲ್ಲ. ಇಷ್ಟು ದಿವಸ ಏನಾಗ್ತಾಯಿತ್ತು, ನಮ್ಮ ಇಡೀ ಮೆಡಿಕಲ್ ಫೆಟರ್ನಿಟಿ ಮತ್ತು ದೇಹದ ಅಂಗಾಂಗಗಳನ್ನು ಕೊಯ್ದು ಕತ್ತರಿಸಿ ಪೀಸ್ ಪೀಸ್ ಮಾಡಿ ಅದರ ಬಗ್ಗೆ ವಿಶ್ಲೇಷಣೆ ಎಲ್ಲ ಪಿ ಎಚ್ ಡಿಗಳನ್ನು ಮಾಡಿಕೊಂಡು ಔಷಧಿಗಳನ್ನು ಕಂಡುಹಿಡಿದಿದ್ದಾರೆ. ನಿಜ, ನಿಜಕ್ಕೂ ಅದು ಶ್ಲಾಘನೀಯ. ಆದರೆ ಅಲ್ಲಿ ಬಿಡ್ತಾ ಇರುವಂತಹ ಒಂದು ಅಂಶ ಅಂತಂದರೆ ಮನಸ್ಸು. ಇದರ ಜೊತೆ ಯಾವಾಗ ನಮ್ಮ ನೆರಳು ನಮ್ಮ ಹಿಂದೆ ಫ ನಮ್ಮನ್ನು ಅನುಸರಿಸುತ್ತೋ ಅದೇ ರೀತಿಯಲ್ಲಿ ಈ ಮನಸ್ಸು ಕೂಡ ನಮ್ಮ ದೇಹದ ಒಂದು ಅವಿಭಾಜ್ಯ ಅಂಗ.
ಮುಂದಿನ ಸಂಚಿಕೆಗಳಲ್ಲಿ ನಿಮಗೆ ಈ ಮನಸ್ಸಿನ ಒಂದು ದೊಡ್ಡ ಪ್ರಪಂಚವನ್ನೇ ನಾನು ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಯಾಕೆ ನನ್ನ ಒಂದು ನಲವತ್ತು ಐವತ್ತು ವರ್ಷಗಳ ಒಂದು ರಿಸರ್ಚ್ಗಳ ಪ್ರಕಾರ ಮನಸ್ಸು ಇರುವಂತಹ ಶಕ್ತಿ ಬೇರೆ ಯಾವ ವಸ್ತುಗೂ ಇಲ್ಲ ಗೆಳೆಯರೆ. ಹಸಿವಾಯ್ತಾ ನೀವು ಊಟನೇ ಮಾಡಬೇಕು ಅಂತಿಲ್ಲ. ಎಷ್ಟೋ ಜನ ಯೋಗಿಗಳು ತಿಂಗಳಾನುಗಟ್ಟಲೆ ವರ್ಷಾನುಗಟ್ಟಲೆ ಬರೀ ಮಾನಸಿಕ ಒಂದು ಕ್ಷಮತೆಯಿಂದನೇ ಅವರು ಬದುಕಿರೋದನ್ನು ನೋಡಿದ್ದೀವಿ, ಕೇಳಿದ್ದೀವಿ, ಗ್ರಂಥಗಳಲ್ಲಿ ಓದಿದ್ದೀವಿ. ಹಿಮಾಲಯ ತಪ್ಪಲುಗಳಲ್ಲಿ ಅವ್ರಿಗೇನು ನೆನೆಸ್ಕೊಂಡಾಗ ಪಿಜ್ಜಾ ಸಿಗುತ್ತಾ, ಬಿಸ್ಕತ್ ಸಿಗುತ್ತಾ, ಅಥವಾ ಹಾರ್ಲಿಕ್ಸ್ ಸಿಗುತ್ತಾ? ಹಾಗಾದ್ರೆ ಹೇಗೆ ಬದುಕಿದ್ದಾರೆ ಅವರು? ಅವರು ಮನುಷ್ಯರೇ, ಅವ್ರ ದೇಹದಲ್ಲೂ ರಕ್ತನಾಡಿಗಳಿದೆ, ಅವರಲ್ಲೂ ಬ್ರೈನ್ ಇದೆ, ಕಿಡ್ನಿ ಇದೆ, ಎಲ್ಲ ಇದೆ ಕಂಪ್ಲೀಟು. ಆದರೆ ಅವರು ಹೇಗೆ ಬದುಕಿದ್ದಾರೆ? ಇದೆಲ್ಲ ನೋಡಿದಾಗ ಅನಿಸುತ್ತೆ ಮನಸ್ಸು. ಹೌದು, ಯಾತಕ್ಕೆ ಇಷ್ಟೊಂದು ಮಾಡ್ರನ್ ಸೈನ್ಸ್ ಡೆವಲಪ್ ಆಗಿರುವಾಗ ಈ ಮನಸ್ಸು ಅದು ಇದು ಎಲ್ಲ ಯೋಚನೆ ಮಾಡೋ ಬಿಟ್ಟು ಬರೀ ಒಂದು ಕೆಮಿಕಲ್ನೇ ಉಪಯೋಗಿಸ್ಕೊಂಡು ನಮಗೆ ಏನು ಬೇಕೋ ಅದನ್ನು ಸಾಧನೆ ಮಾಡ್ಕೋಬೋದಲ್ವ? ಖಂಡಿತ ಇಲ್ಲ ಬಂಧುಗಳೇ. ಏನಾಗ್ತಾ ಇದೆ ಅಂತಂದರೆ, ನಾವು ಎಷ್ಟೇ ಮುಂದುವರೆದರೂ ಕೂಡ ಒಂದು ಪ್ರಾಪಂಚಿಕ ಒಂದು ತೆಕ್ಕೆ ಅಂತ ಹೇಳ್ತೀವಲ್ಲ, ಒಂದು ನೇಚರ್, ಅದರ ಮುಂದೆ ನಾವೆಲ್ಲ ಕುಬ್ಜರು. ಯಾಕಂದರೆ ನಾವು ನೋಡ್ತಾ ಇದ್ದೀವಿ ಇತ್ತೀಚಿನ ದಿನಗಳಲ್ಲಿ ಒಂದು ಪ್ರಳಯ ಇರಬಹುದು, ಭೂಕಂಪ ಇರ್ಬೋದು, ಚಂಡಮಾರುತ ಇರ್ಬೋದು. ಅದನ್ನು ನಾವು ತಪ್ಪಿಸ್ಕೊಳ್ಳೋಕ್ಕೆ ದಾರಿ ಹುಡುಕ್ತಾ ಇದ್ದೀವಿ ವಿನಃ ಅದನ್ನು ತಡೆಯೋದಾಗಲಿ ಅಥವಾ ಅದನ್ನು ಡೈವರ್ಟ್ ಮಾಡೋಕ್ಕಾಗಲಿ ಮಾನವನಿಗೆ ಸಾಧ್ಯನೇ ಆಗ್ತಾಯಿಲ್ಲ. ಇವೆಲ್ಲ ನೋಡಿದಾಗ ಅನ್ನಿಸ್ತಾ ಇದೆ, ಕಂಪ್ಲೀಟ್ ಇಡೀ ಬ್ರಹ್ಮಾಂಡದಲ್ಲಿ ನಾವೊಂದು ಸಣ್ಣ ಕಣ ಅಷ್ಟೇ. ನಾವು ನಾವು ಎಷ್ಟೇ ಬುದ್ಧಿವಂತರಾಗಿ ನಾವು ವ್ಯವಹರಿಸಿದ್ರೂ ಕೂಡ ಅದ್ರ ಮುಂದೆ, ನೇಚರ್ ಮುಂದೆ ನಾವು ಏನೇನೂ ಅಲ್ಲ. ಆದ್ದರಿಂದ ಬರೀ ತರ್ಕವನ್ನು ಮಾಡ್ತಾ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ತರ್ಕ is equal to ನರಕ ಅಂತಂದ್ಬಿಟ್ಟು. ಬರೀ ವಾದವನ್ನು ಮಾಡ್ತಾ ನಾನು ಹೆಚ್ಚು ನೀನು ಹೆಚ್ಚು ಅಂತ ಅನ್ನುವ ಬದಲು ಈ ಒಂದು ಪರ್ಯಾಯ ಚಿಕಿತ್ಸೆಗಳು ಏನಿದೆ ಅದರ ಮೇಲೆ ನಾವು ಸ್ವಲ್ಪ ಅವಲಂಬಿತವಾದರೆ ಇರೋ ದಿನಗಳನ್ನು ನಾವು ಬಹಳ ಸುಗಮವಾಗಿ ಕಳೆಯಬಹುದು. ಬಂಧುಗಳೇ, ಇನ್ನೊಂದು ನಿಮ್ಮ ಹತ್ರ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಈ ಮಾಡ್ರನ್ ಸೈನ್ಸಲ್ಲಿ ಎಷ್ಟೋ ಸತಿ ವೈರಸ್ಗಳಿಗೆ ಕೆಲವೊಂದು ಔಷಧಿಗಳನ್ನು ಕಂಡುಹಿಡಿತಾ ಇದ್ದಾರೆ. ಹಿಂದೆನೂ ಕಂಡುಹಿಡಿದಿದ್ದಾರೆ, ಈಗಲೂ ಕಂಡುಹಿಡಿತಾ ಇದ್ದಾರೆ, ಮುಂದೆ ಕೂಡ ಕಂಡುಹಿಡಿತಾರೆ. ಅದರ ಒಂದು ಒಂದು ಫಾರ್ಮುಲಾ ಅವ್ರದ್ದು ಏನಿದೆ ಅಂತಂದರೆ, ಒಂದು ಯಾವುದೇ ಒಂದು ವೈರಸ್ಸಿಗೆ ಔಷಧಿಯನ್ನು ಕಂಡುಹಿಡಿದಾಗ ಕೊನೆಯ ಪಕ್ಷ ಕಡಿಮೆ ಅಂದರೂ ಕೂಡ ಇಪ್ಪತ್ತು ವರ್ಷಗಳ ಕಾಲ ಅದನ್ನು ಬೇರೆ ಬೇರೆ ಥರ ಪ್ರಯೋಗಗಳನ್ನು ಮಾಡಬೇಕು. ಮೊದಲು ಗಿಡಗಳ ಮೇಲೆ, ಪ್ರಾಣಿಗಳ ಮೇಲೆ, ನಂತರ ಮನುಷ್ಯನ ಮೇಲೆ. ಅದರ ಮೇಲೆ ಸಸ್ಟೈನಬಿಲಿಟಿ ಅಂದರೆ ಅದು ಸಾಧ್ಯವಾಗುತ್ತಾ, ಅಡ್ಡ ಪರಿಣಾಮ ಇದೆಯಾ ಇಲ್ವಾ, ಇದನ್ನೆಲ್ಲ ವಿಶ್ಲೇಷಣೆ ಮಾಡಬೇಕು ಬಂಧುಗಳೇ. ಅದು ಸುಲಭ ಅಲ್ಲ, ಯಾಕಂದರೆ ಅವ್ರನ್ನ ನಾವು ಅನ್ನೋಕ್ಕಾಗೋದಿಲ್ಲ. ಯಾಕಂದರೆ ಅವರು ಓದಿರುವಂತಹ ಒಂದು ಮೆಥಡಲ್ಲಿ, ಆ ಒಂದು ಸಿಸ್ಟಮಲ್ಲಿ ಹೇಗಿದೆ ಅಂತಾರೆ, ಕೊನೆಯ ಪಕ್ಷ ನಮ್ಮ ಎಷ್ಟೋ ಜನ ವೈಜ್ಞಾನಿಕ ಬಂಧುಗಳಿದ್ದಾರೆ, ವಿಜ್ಞಾನಿಗಳು, ಅವ್ರು ಹೇಳ್ತಾರೆ, ಅವರು ಇಪ್ಪತ್ತು ಇಪ್ಪತ್ತು ಮೂರು ವರ್ಷ ಅದನ್ನು ಸತತವಾಗಿ ಪ್ರಯೋಗ ಮಾಡದೆ ಮನುಷ್ಯನ ಮೇಲೆ ಅದನ್ನು ನಾವು ಸ್ಯಾಂಕ್ಷನ್ ಮಾಡಿ ಪರ್ಮಿಟ್ ಮಾಡೋದಿಲ್ಲ ಅಂತ. ನಿಜ, ಅದು ನಾವು ಮಾಡಿ ಅಂತ ಹೇಳೋಕ್ಕಾಗೋದಿಲ್ಲ. ಉದಾಹರಣೆಗೆ ನಾನು ಒಬ್ಬ ಯಾವುದೋ ದೇಶದ ಪ್ರಧಾನಿ ಅಂತ ತಿಳ್ಕೊಂಡು ಅಂದ್ಕೊಳ್ಳಿ. ನನಗೇನಿರುತ್ತೆ, ನನ್ನ ಕಡೆ ಒಂದು ವಿಜ್ಞಾನಿಗಳ ಗುಂಪಿರುತ್ತೆ, ಇನ್ನೊಂದು ಕಡೆ ಕಷ್ಟಪಡ್ತಿರುವಂತಹ ಜನಗಳಿರ್ತಾರೆ. ಜನಗಳಿಗೆ ಯಾವುದೋ ಒಂದು ವೈರಸ್ ಕಾಟ ಬಂದು ಒದ್ದಾಡ್ತಿರ್ತಾರೆ. ವಿಜ್ಞಾನಿಗಳು ಹೇಳ್ತಾರೆ, ತುಂಬ ಲರ್ನ್ಡ್ ಪರ್ಸನ್ಗಳು, ಓದಿರೋಂಥವ್ರು, ನೋಡಿ ಇಪ್ಪತ್ತು ಇಪ್ಪತ್ತ್ಮೂರು ವರ್ಷ ಬೇಕು, ನಾವು ಎಲ್ಲಗಳಿಗೆ ಪ್ರಯೋಗ ಮಾಡಿ ನಂತರ ಒಂದು ಅಪ್ರೂವಲ್ಗೆ ಬಂದು ಒಂದು ಸೊ ನಾವು ಓಕೆ ಅಂತ ಕೊಡಬೇಕು ಅಂತಂದ್ಬಿಟ್ಟು. ಆದರೆ ಒಬ್ಬ ದೇಶದ ಪ್ರಧಾನಿಯ ಮುಖ್ಯಸ್ಥನಿಗೆ ಏನಾಗಿರುತ್ತೆ, ಜನಗಳ ಪ್ರಾಣ ಮುಖ್ಯ. ಅವರು ಇಪ್ಪತ್ತು ವರ್ಷಗಳ ಕಾಲ ಕಾದು ಮಾಡೋಷ್ಟರೊಳಗೆ ಒಂದು ಜನಾಂಗನೇ ಮುಗಿದು ಹೋಗಿರುತ್ತೆ ಕಂಪ್ಲೀಟು. ಒಂದು ಸಾಕಷ್ಟು ಜನ ಸಾವುಗಳಾಗ್ಬೋದು, ತೊಂದರೆ ಆಗ್ಬೋದು. ಆವಾಗ ಏನನ್ಸುತ್ತೆ ನಮಗೆ, ಈ ಕಡೆ ವಿಜ್ಞಾನಿಗಳನ್ನು ನಾವು ನಮ್ಮ ಆತ್ರಕ್ಕೆ ಬಳಸ್ಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ವೈಜ್ಞಾನಿಕವಾಗಿ ಅವರು ಕರೆಕ್ಟ್, ಅದು ಅವ್ರದ್ದೇ ಆದಂತಹ ಒಂದು ಫಾರ್ಮುಲಾ ಇರುತ್ತೆ, ಅವ್ರದ್ದೇ ಒಂಥರ ಒಂದು ಥಿಯರಿ ಇರುತ್ತೆ. ಹಾಗಾಗಿ ಅವರು ಎಕ್ಸ್ಪೆರಿಮೆಂಟ್ಗಳನ್ನು ಮಾಡಲೇಬೇಕು. ಅವ್ರ ಹತ್ರ ಹೋಗಿ ಕೇಳಿ, ಇವಾಗ ಎಷ್ಟೋ ಸತಿ ಪೇಪರಲ್ಲಿ ಬರ್ತಾ ಇರುತ್ತೆ, ಆ ವೈರಸ್ಗೆ ಔಷಧಿ ಬಂತು, ಈ ವೈರಸ್ಗೆ ಔಷಧಿ ಬಂತು ಅಂತ. ಅವೆಲ್ಲ ಬರೀ ಪ್ರಚಾರ ಅಷ್ಟೇ. ಯಾಕಂದರೆ ನಿಯಮಿತವಾಗಿ ಶಾಸ್ತ್ರೋಕ್ತವಾಗಿ ಅವರು ಓದಿರುವಂತಹ, ಅವರು ಕಲಿತಂತಹ ವಿದ್ಯೆಯನ್ನು ಅವರು ಪ್ರಯೋಗದಲ್ಲಿ ಪರೀಕ್ಷೆ ಮಾಡಿ ತೀರ್ಮಾನ ಬರೋಷ್ಟಕ್ಕೆ ಕೊನೆಯ ಪಕ್ಷ ಇಪ್ಪತ್ತು ಇಪ್ಪತ್ತ್ಮೂರು ವರ್ಷಗಳು ಬೇಕೇ ಬೇಕು. ಹಾಗನ್ಬಿಟ್ಟು ನಾನು ಒಂದು ರಾಜ್ಯದ ಮುಖ್ಯಸ್ಥನಾಗಿದ್ದುಕೊಂಡು ನನ್ನ ಜನಗಳು, ನಮ್ಮ ಬಂಧುಗಳು ಸಾಯ್ತಾ ಇರೋ ಟೈಮಲ್ಲಿ, ಕಷ್ಟಪಡ್ತಿರೋ ಟೈಮಲ್ಲಿ ವಿಜ್ಞಾನಿಗಳ ಮೇಲೆ ನಾವು ಬಲವಂತ ಹೇರೋಕ್ಕೂ ಸಾಧ್ಯ ಇಲ್ಲ ಬಂಧುಗಳೇ. ಅಂಥ ಟೈಮಲ್ಲಿ ಏನು ಮಾಡಬೇಕು? ಆವಾಗಲೇ ನಮಗೆ ಈ ನಮ್ಮ ಮುಖ್ಯ ಒಂದು ವಾಹಿನಿಗೆ ಬರೋದು ಪರ್ಯಾಯ ಚಿಕಿತ್ಸೆ. ಪರ್ಯಾಯ ಚಿಕಿತ್ಸೆಗೆ ನಾವು ಅಂದ್ಕೊಂಡಂಗೆ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಇತಿಹಾಸ ಬೇಕಾಗಿಲ್ಲ ಬಂಧುಗಳೇ. ಕಾರಣ, ಅದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಯಾಕಂದರೆ ನಮಗೆ ಪ್ರಚಾರ ಇಲ್ಲ, ಅದರ ಬಗ್ಗೆ ಎಜುಕೇಷನ್ ಇಲ್ಲ. ಹಾಗಾಗಿ ಜನಕ್ಕೆ ಓ ನಿನ್ನೆ ಮೊನ್ನೆ ಹೇಳಿದಂತಹ ಅಳಲೆಕಾಯಿ ಪಂಡಿತ ಏನೋ ಅಂತ ಗಾದೆ ಥರ ಜನ ಅದನ್ನು ಉತ್ಪ್ರೇಕ್ಷೆ ಮಾಡ್ತಾಯಿಲ್ಲ, ಅದನ್ನು ಒಂದು ನಿರ್ಲಕ್ಷ್ಯ ಮಾಡ್ತಾಯಿದ್ದಾರೆ. ಕಾರಣ, ಯಾವುದೋ ಒಂದು ಪಾತಂಜಲಿ ಯೋಗ ಸೂತ್ರ ಇರ್ಬೋದು, ಮತ್ತೊಂದು ಇರ್ಬೋದು, ಅವೆಲ್ಲ ನಿನ್ನೆ ಮೊನ್ನೆ ಮಾಡಿದ್ದಲ್ಲ. ಏನು ಮಾಡ್ರನ್ ಸೈನ್ಸ್ ಕೇವಲ ಇಪ್ಪತ್ತು ವರ್ಷ ಮಿನಿಮಮ್ ಬೇಕು ಅಂತ ಹೇಳ್ತೀವಲ್ಲ, ನಾವು ಐದು ಆರು ವರ್ಷಗಳ ಹಿಂದೆ ಮಾಡಿದಂತಹ ಚೈನಾ ಪದ್ಧತಿಗಳು, ಆಕ್ಯುಪ್ರೆಷರ್ ಇರ್ಬೋದು, ಆಕ್ಯುಪಂಚರ್ ಇರ್ಬೋದು, ರೇಖಿ, ಶಕ್ತಿಕಾಯ ಚಿಕಿತ್ಸೆ, ಒಂದ ಎರಡ ಅಬ್ಬಬ್ಬಬ್ಬ ನೋಡೋಕೆ ಹೋದರೆ ನಮ್ಗೆ ಆಶ್ಚರ್ಯ ಆಗುತ್ತೆ, ಇವೆಲ್ಲ ಇದೆಯಾ ಅಂತಂದ್ಬಿಟ್ಟು. ಖಂಡಿತ ಇದೆ ಗೆಳೆಯರೆ. ಯಾಕಂದರೆ ನಮಗೆ ಮನಸ್ಸಿಗೆ ಸಮಾಧಾನ ಕೊಡೋದೇನು, ಯಾವುದೇ ಒಂದು ಪ್ರಯೋಗ ಸತತವಾಗಿ ಪ್ರಯೋಗಿಸಲ್ಪಟ್ಟು ಜನರಿಗೆ ಅನುಕೂಲ ಆಗತ್ತಾ, ನಮ್ಮ ಕಣ್ಣು ಮುಂದೆ ಅದನ್ನು ಪ್ರಯೋಗ ಮಾಡಿದಾಗ ತೊಂದರೆ ಆಗಿಲ್ಲ, ಒಳ್ಳೆಯದಾಗ್ತಾ ಇದೆ, ಅಷ್ಟೇ ಸಾಕಾ? ಬೇಡ. ಆದರೆ ಇಷ್ಟೊಂದು ಇತಿಹಾಸಗಳಿದೆ. ಇವತ್ತು ನಾವು ಏನು ಪರ್ಯಾಯ ಚಿಕಿತ್ಸೆಗಳಲ್ಲಿ ನಾವು ಮಾಡ್ತಾ ಇದ್ದೀವಲ್ಲ, ಯಾವುದೊಂದು ಕೂಡ ಈ ಕ್ಷಣಕ್ಕೆ ಉಗಮವಾಗಿರುವಂಥದ್ದಲ್ಲ. ಪ್ರತಿಯೊಂದಕ್ಕೂ ಕೂಡ ಐದು ಆರು ವರ್ಷಗಳ ಪ್ರತ್ಯ ಒಂದು ಬಹಳ ದೀರ್ಘವಾದಂತಹ ಒಂದು ಇತಿಹಾಸಗಳಿದೆ ಕಂಪ್ಲೀಟು. ಫಾರ್ ಎಕ್ಸಾಂಪಲ್, ಇವಾಗ ರೇಖಿನೇ ತಗೊಳ್ಳಿ. ರೇಖಿ ಅಂದ್ರೇನು? ನಾವು ಯಾವುದೋ ಒಂದು ರೇಖಿ, ಪ್ರಾಣಿಕ್ ಹೀಲಿಂಗು ಅಪ್ರೂವಲ್ ಇಲ್ಲ ಅಂತ ಹೇಳ್ತೀವಿ. ಈ ಅಪ್ರೂವಲ್ಲು, ಈ ಗೌರ್ಮೆಂಟ್ ಪರವಾನಗಿ ಅವನ್ನೆಲ್ಲ ಒಂದು ಕಡೆ ಪಕ್ಕಕ್ಕೆ ಇಡೋಣ. ಹರಿಯುವ ನೀರು, ಬೀಸುವಂತಹ ಗಾಳಿ, ಯಾರಿಗೆ ತಾನೇ ಪರ್ಮಿಷನ್ ಕೊಡೋಕ್ಕೆ ಸಾಧ್ಯ ಇದೆ? ಇದೇ ಪ್ರಕೃತಿ. ಆ ಪ್ರಕೃತಿಯನ್ನು ಬಳಸಿಕೊಂಡು ಪ್ರಕೃತಿಯಲ್ಲಿ ಒಂದಾದಾಗ ನಾವು ಯಾವ ಪರವಾನಗಿಗೂ ಬೇಕಾಗಿಲ್ಲ, ನಾವು ಆರೋಗ್ಯವಾಗಿರ್ಬೋದು.
ಎಷ್ಟೋ ಜನ ನಾವು ನೋಡ್ತಿರ್ತೀವಿ, ನಮ್ಮ ಝೂನಲ್ಲಿಟ್ಟಿರುವಂತಹ ಪ್ರಾಣಿಗಳಿಗೂ ಆ ಕಾಡಿನಲ್ಲಿ ತಿರುಗಾಡುವಂತಹ ಪ್ರಾಣಿಗಳು ನೋಡಿ. ಫಾರ್ ಎಕ್ಸಾಂಪಲ್, ಈಗ ನಾನೊಬ್ಬ ವೈಲ್ಡ್ ಲೈಫ್ ಫೋಟೋಗ್ರಫರ್, ಹಾಗಾಗಿ ನಾನು ಒಂದು ಅಥೆಂಟಿಕೇಟಾಗಿ ಹೇಳ್ತೀನಿ. ಒಂದು ಆನೆ ಅಥವಾ ಒಂದು ಸಿಂಹ ಅಥವಾ ಒಂದು ಹುಲಿ ತಗೊಳ್ಳಿ. ನಮ್ಮ ಝೂನಲ್ಲಿ ನೋಡಿದಾಗಂತೆ ಅದರ ಬೆನ್ನಿನ ಭಾಗ ಹಳ್ಳವಾಗಿರುತ್ತೆ. ಯಾಕಂತಂದರೆ ಅದಕ್ಕೆ ಕೂತ ಕಡೆನೇ ಆಹಾರ ತಿಂತಾ ಇರುತ್ತೆ. ಅದರ ಸಹಜ ಗುಣ ಏನು, ಒಂದು ಹುಲಿದಾಗಲಿ ಲಯನ್ ಆಗಲಿ ಅವೆಲ್ಲ ಏನು ಕೆಲಸ ಆದರೂ ಅಂತಂದರೆ ಅದು ಎರಡು ಕಾಲುಗಳನ್ನು ಪಂಜೆಗಳನ್ನು ದಾ ಬಾಚಿ ಬಾಚಿ ಮುಂದೆ ಹೋಗಿ ಹೋಗಿ ಅದನ್ನು ಫೋರ್ಸಾಗಿ ಹೋಗಿ ಅಟ್ಯಾಕ್ ಮಾಡಿ ಪ್ರಾಣಿಗಳನ್ನು ತಿನ್ನಬೇಕು. ಅದು ಮನುಷ್ಯರ ಥರ ಬೆಳಗ್ಗೆ ಬೆಡ್ ಕಾಫಿ, ತಿಂಡಿ, ಮಧ್ಯಾಹ್ನ ಊಟ ಮಾಡಲ್ಲ ಗೆಳೆಯರೆ. ನಿಮಗೆಲ್ಲ ಗೊತ್ತಿದೆ ಕಾಡಿನ ಪ್ರಪಂಚ ಹೇಗಿರುತ್ತೆ ಅಂತ. ಹಸಿವಾದಾಗ ಮಾತ್ರ ಅವು ತಿನ್ನುತ್ತವೆ. ಒಂದು ಸಿಂಹ ಅಥವಾ ಒಂದು ಟೈಗರ್ ಏನು ಮಾಡುತ್ತೆ, ಇವತ್ತು ತನ ಹಸಿವಾಯ್ತಾ ಆಗ ಆ ಕ್ಷಣದಲ್ಲಿ ಫ್ರೆಶ್ ಆಗಿ ಹೋಗಿ ಬೇಟೆ ಆಡಿ ಒಂದು ಜಿಂಕಿಯನ್ನು ಮೊಲವನ್ನು ತಿಂದು ಬಂದು ಮಲಗುತ್ತೆ, ಆಗೋಯ್ತು. ಇನ್ನು ನೆಕ್ಸ್ಟು ಇನ್ನು ಒಂದು ವಾರ ಆದಮೇಲೆ ಮಾತ್ರ ಅದು ತಿನ್ನೋದು. ಹಾಗಾಗಿ ಇವತ್ತು ಒಂದು ವ್ಯಾಘ್ರ ಅಥವಾ ಒಂದು ಟೈಗರ್ ಅಂತಂದರೆ ಅದರ ಪಂಜೆಗಳು ಅಷ್ಟು ಬಲಿಷ್ಠವಾಗಿದೆ. ಒಂದು ಏಟು ಕೊಟ್ಟರೆ ಆ ಟೈಗರು ಮನುಷ್ಯ ಆ ಜಾಗದಲ್ಲೇ ಕಂಪ್ಲೀಟ್ ಪಚಡಿ ಆಗಿಬಿಡ್ತಾನೆ. ಅಷ್ಟು ಶಕ್ತಿ ಎಲ್ಲಿಂದ ಬಂತು? ಅದಕ್ಕೆ ಏನಾರು ಬೂಸ್ಟ್ ಕೊಡ್ತೀವಾ, ಹಾರ್ಲಿಕ್ಸ್ ಕೊಡ್ತೀವಾ, ಅಥವಾ ನ್ಯೂ ನ್ಯೂರೋಬಿಯಾನ್ ಇಂಜೆಕ್ಷನ್ ಕೊಡ್ತೀವಾ? ಯಾವುದೂ ಇಲ್ಲ ಬಂಧುಗಳೇ. ಆ ಶಕ್ತಿ ಅಂತಂದರೆ ಪ್ರಕೃತಿ ದತ್ತವಾದಂತಹ ಆ ಡಿ ಎನ್ ಎ ಅದರ ದೇಹದಲ್ಲೇ ಬೆಳವಣಿಗೆ ಆಗಿದೆ. ಅದನ್ನು ನೋಡಿದಾಗ ಏನು ನಾವು ಕಲಿತ್ಕೋಬೇಕು ಅಂತಂದರೆ, ಮನುಷ್ಯ ಮಾಡಬೇಕಾಗಿದ್ದಿಷ್ಟೇ, ಬಾಯಾರಿಕೆ ಆದಾಗ ಮಾತ್ರ ನೀರು ಕುಡಿಬೇಕು, ಹಸಿವಾದಾಗ ಮಾತ್ರ ತಿನ್ನಬೇಕು. ನಾವು ಹಾಗಲ್ಲ, ಗಡಿಯಾರ ನೋಡ್ಕೊಂಡು ತಿಂಡಿ ತಿನ್ಬಿಡ್ತೀವಿ. ಯಾಕಂದರೆ ನಮ್ಮ ವ್ಯವಹಾರ ಜೀವನ ಹಾಗೆ ಬೆಳೆಸ್ಕೊಂಡಿದ್ದೀವಿ. ಯಾರು ಈ ಶಿಸ್ತನ್ನು ಪಾಲಿಸ್ತಾ ಇದ್ದಾರೆ, ನಿದ್ದೆ ಬಂದಾಗ ನಿದ್ದೆ ಮಾಡಬೇಕು, ಹಸಿವಾದಾಗ ಮಾತ್ರ ಊಟ ಮಾಡಬೇಕು, ಆ ಒಂದು ತತ್ವನ ಪಾಲಿಸಿಕೊಂಡಾಗ ಕಂಪ್ಲೀಟ್ ನಮ್ಮ ಅನಾರೋಗ್ಯ ಅನ್ನೋದು ನಮ್ಮ ಹತ್ತಿರ ಕೂಡ ಸು ಸುಳಿಯೋದಿಲ್ಲ ಇರ್ಬೋದು. ಹಾಗಂದ್ಬಿಟ್ಟು ನಾವು ಕಾಡಿನ ಜೀವನ ಮಾಡೋಕ್ಕೆ ಅಂತ ನಾವು ಹುಟ್ಟಿಲ್ಲ, ನಾಡಿನಲ್ಲಿದ್ದೀವಿ. ಎಷ್ಟೋ ನಾವು ಪ್ರಾಪಂಚಿಕ ವ್ಯವಹಾರಗಳಲ್ಲಿ ನಾವು ತೊಡ್ ತೊಡಗಿಕೊಳ್ಬೇಕಾಗ್ತಾ ಇದೆ. ಆದರೂ ಕೂಡ ಅದನ್ನು ನಾವು ಸ್ವಲ್ಪ ಸ್ವಲ್ಪ ಅಳವಡಿಸಿಕೊಂಡ್ರೆ ನಾವು ಕೂಡ ಪ್ರಾಣಿಗಳಿಗಿಂತ ಇನ್ನೂ ಸದೃಢವಾಗಿರ್ಬೋದು. ಆನೆಗಳು ನೋಡಿ, ಆನೆಗಳು ಬೆನ್ನು ಅಷ್ಟೇ, ಸಾಕಿರೋ ಆನೆಗಳ ಬೆನ್ನೆಲುಬು ಹಳ್ಳದಲ್ಲಿರುತ್ತೆ ಕಂಪ್ಲೀಟು. ಆದರೆ ಕಾಡಲ್ಲಿರುವಂತಹದ್ದು ಉಬ್ಬಿರುತ್ತೆ. ಕಾರಣ ಇಷ್ಟೇ, ಅದು ಎಕ್ಸಸೈಸ್ ಮಾಡ್ತಾ ಇರುತ್ತೆ. ಎಕ್ಸಸೈಸ್ ಅಂತಂದರೆ ಮರದಿಂದ ಮರಕ್ಕೆ ಕೊಂಬೆಗಳಲ್ಲಿ ಸೊಂಡೆಗಳಲ್ಲಿ ಬಗ್ಸೋದು, ಎತ್ತೋದು, ದಾಟ್ಕೊಂಡು ಮುಂದಕ್ಕೆ ಹೋಗೋದು, ತಿರುಗಾಡೋದು. ಹಾಗೇನಾದ್ರು ಆ ದೇಹದ ರಚನೆ ಕೂಡ ಸಾಕು ಪ್ರಾಣಿಗೂ ಕಾಡು ಪ್ರಾಣಿಗೂ ವ್ಯತ್ಯಾಸ ಕಾಣ್ತಾ ಇರುತ್ತೆ. ಆ ಟೈಗರ್ಗಳು ಹೇಳಿದೆ, ಟೈಗರ್ ಫೋಟೋ ನೋಡಿದ ತಕ್ಷಣ ಹೇಳ್ಬಿಡ್ಬೋದು ನಾವು. ಝೂನಲ್ಲಿರುವಂತಹ ಪ್ರಾಣಿಗಳ ಬೆನ್ನು ಹಳ್ಳ ಇರುತ್ತೆ, ಕಾಡಿನಲ್ಲಿರುವಂಥ ಪ್ರಾಣಿಗಳು ಉಬ್ಬಾಗಿರುತ್ತೆ. ಕಾರಣ ಅದು ಸತತವಾಗಿ ಪರಿಶ್ರಮದಿಂದ ಮುಂದೆ ಮುಂದೆ ಹೋಗಿ ದಾಟಿ ದಾಟಿ ಅದರ ಎಲ್ಲ ಸ್ನಾಯುಗಳು ಕೂಡ ಅಷ್ಟು ಬಲಿಷ್ಠವಾಗಿರುತ್ತೆ. ಸೊ ಆಗ ನಾವೇನು ಮಾಡಬೇಕಾದ್ರೆ, ಯಾರು ಮನುಷ್ಯ ಬರೀ ಎ ಸಿ ರೂಮಲ್ಲಿ ಆರಾಮ ಕೂತಿರ್ತಾನೆ, ಅವನ ಹೊಟ್ಟೆ ಬಲ್ಜಾಗಿ ದಪ್ಪವಾಗಿರುತ್ತೆ, ಅವನ ಎಲ್ಲ ಅಂಗಾಂಗಗಳು ಕೂಡ ಒಳಗಡೆ ಊತ ಆಗಿರುತ್ತೆ. ಹೊರಗಿನ ಅಲಂಕಾರವನ್ನು ತೆಗೆದು ಒಳಗೆ ನೋಡಿದಾಗ ಒಂದು ಅದು ರೋಗದ ಕಾರ್ಖಾನೆಯಾಗಿ ಕಾಣುತ್ತೆ ಬಂಧುಗಳೇ.
ಸೊ ಅದರಿಂದ ನಾವು ಈ ಪ್ರಾಣಿಗಳಿಂದ ಕಲಿಬೇಕಾಗಿದ್ದು ಸಾಕಷ್ಟು ಇದೆ. ನೋಡಿ, ಒಂದು ಸಣ್ಣ ಒಂದು ಬೆಕ್ಕು ತಗೊಳ್ಳಿ, ಒಂದು ನಾಯಿ ತಗೊಳ್ಳಿ, ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡುತ್ತವೆ? ಕಂಪ್ಲೀಟ್ ಕೈಗಳನ್ನು ಚಾಚಿ ಉದ್ದ ಮಾಡಿ ಕಂಪ್ಲೀಟ್ ಎಕ್ಸಸೈಸ್ ಮಾಡುತ್ತವೆ. ನಾವು ಮಾಡ್ತೀವ? ಇಲ್ಲ. ಹಾಸ್ ಅದು ಕಾಲು ಕೆಳಗೂ ಕೂಡ ಮಲಗಲ್ಲ. ನಾವೀಗ ಮಂಚದ ಮೇಲೆ ಮಲಗ್ತೀವಿ, ಕಾಲು ಚಾಚಿ ಪಕ್ಕದಲ್ಲಿಟ್ಟು ಎದ್ದ ತಕ್ಷಣವೇ bed coffee, next bathroom, table ಮೇಲೆ ತಿಂಡಿ, ಎಲ್ಲೂ ನಾವು ಮೈ ಬಗ್ಸೋದೇ ಇಲ್ಲ. ಪ್ರಾಣಿಗಳಿಂದ ಇಷ್ಟು ಕಲಿಯೋದಿದೆ ನೋಡಿ ನಾವು ಕಂಪ್ಲೀಟು. ಬೆಳಗ್ಗೆ ನಾವು ವ್ಯಾಯಾಮ ಬೇಕು, ಕಂಪ್ಲೀಟ್ ಆಹಾರ ತಗೋಬೇಕಾದಾಗ ಹಸಿವಾದಾಗ ಮಾತ್ರ ತಿನ್ನಬೇಕು, ಇಷ್ಟೆಲ್ಲ ಇದೆ ಕಲ್. ಹಾಗೆ ನಾವು ಈ ಪ್ರಕೃತಿಯನ್ನು ನೋಡ್ತಾ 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 ನಾವು ಕಲಿಯುವಂಥದ್ದು ಬಹಳ ಬಹಳ ಇದೆ ಬಂಧುಗಳೇ. ನಾನೀಗ ಕೆಲವೊಂದು ವಿಷಯಗಳನ್ನ ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದ್ದೆ ನಾನು, ಆಕ್ಯುಪ್ರೆಷರ್ ಪಾಯಿಂಟ್ಗಳಿಂದ ಏನು ಮಾಡಬೇಕು ಅಂತ ಅಂದ್ಬಿಟ್ಟು. ಈಗ ತಾನೇ ಹೇಳಿದೆ, ಅಂಗೈಗಳಿಂದ ಮಖದಲ್ಲಿರುವಂತಹ ಕೆಲವು ಪಾಯಿಂಟ್ಗಳನ್ನು, ಬಿಂದುಗಳನ್ನು ಪ್ರೆಸ್ ಮಾಡೋ ಕೂಡ ನಮ್ಮ ಆರೋಗ್ಯವನ್ನು ಆ್ಯಕ್ಟಿವೇಟ್ ಮಾಡ್ಕೋಬೋದು ಅಂತ. ಇನ್ನೊಂದು ಬಹಳ ಹತ್ತಿರವಾದ ನಿಮ್ಗೆ ಅನುಕೂಲ ಫಾಲೋ ಮಾಡೋಕ್ಕೆ ಗೊತ್ತಾಗುವಂತಹ ಒಂದು ಸೂತ್ರವನ್ನು ಈಗ ಈ ಕ್ಷಣದಲ್ಲೇ ನಿಮ್ಗೆ ಹೇಳ್ಕೊಡ್ತೀನಿ. ನಿಮ್ಮ ಮಖದಲ್ಲಿ ಆರು ಬಿಂದುಗಳು ಹೇಳ್ಕೊಡ್ತೀನಿ. ಕೇವಲ ಎರಡು ಹುಬ್ಬು, ಒಂದು, ಎರಡು, ನಾಲ್ಕು, ಐದು, ಆರು, ಏಳು, ಎಂಟು, ಇಷ್ಟೇ ಬಿಂದುಗಳು, ಬೇರೆ ಏನಿಲ್ಲ. ಎರಡು ಹುಬ್ಬಿನ ಮೇಲ್ಭಾಗದಲ್ಲಿ, ಕಣ್ಣಿನ ಪಕ್ಕದಲ್ಲಿ, ಕಣ್ಣಿನ ಗುಡ್ಡೆಯ ಕೆಳಭಾಗದಲ್ಲಿ ಮತ್ತು ಈ ಭ್ರೂ ಮಧ್ಯದಲ್ಲಿ ಆ ಬಿಂದುಗಳನ್ನು ಮೃದುವಾಗಿ, ಉಗುರಿರಬಾರ್ದು, ಕ್ಲೀನಾಗಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿದ ಕಣ್ಣು ಮುಚ್ಕೊಂಡಿರಬೇಕು, ನಮಗೆ ನಾವೇ ಮಾಡ್ಕೋಬಹುದು ಅಥವಾ ಬೇರೆ ವ್ಯಕ್ತಿ ಇನ್ನೊಬ್ಬರಿಗೆ ಮಾಡ್ಬೋದು. ಮಾಡಿದಾಗ ಇನ್ಸೋಮ್ನಿಯಾ ಅಂತ ಏನು ಕಾಯಿಲೆ ಇದೆ, ವರ್ಷಾನುಗಟ್ಟಲೆ ನಿಮಗೆ ನಿದ್ದೆ ಬರ್ತಿರೋದಿಲ್ಲ. ನಿದ್ದೆ ಬರದೇ ಇರೋಕ್ಕೆ ಕಾರಣ ಏನು ಅಂತಂದರೆ, ಸೂರ್ಯ ಮುಳುಗಿದಾಗ ನಾವು ಪಕ್ಷಿಗಳ ಥರ ಮಲಗಬೇಕು. ಆದರೆ ಬಂಧುಗಳೇ, ನಮ್ಮ ಈಗ ವ್ಯವಹಾರದ ಒಂದು ಪ್ರಪಂಚದಲ್ಲಿ ಅದು ಮಾಡೋಕ್ಕೆ ಸಾಧ್ಯೋದಿಲ್ಲ. ನಾವೇನು ಮಾಡ್ತೀವಿ, ಆರ್ಟಿಫಿಷಿಯಲ್ ಲೈಟಲ್ಲಿ ನಾವು ಬದುಕ್ತಾ ಇದ್ದೀವಿ ನಾವು. ಅದರಿಂದ ಏನಾಗುತ್ತೆ, ಸೂರ್ಯೋದಯ ಸೂರ್ಯಾಸ್ತ ಎರಡೂ ಒಂದೇ ನಮಗೆ. ಹಾಗಾಗಿ ನಮ್ಮ ಭ್ರೂಮಧ್ಯದಲ್ಲಿ ಉತ್ಪತ್ತಿ ಆಗಬೇಕಾದಂತಹ ಹಾರ್ಮೋನ್ಗಳು ಉತ್ಪತ್ತಿ ಆಗದೇ ನಮ್ಗೆ ಇನ್ಸೋಮ್ನಿಯಾ ಕಾಯಿಲೆ ಬಂದಿರುತ್ತೆ. ಅದಕ್ಕೆ ಏನು ಮಾಡಬೇಕು, ತಿರ್ಗಾ ಆಕ್ಯುಪ್ರೆಷರ್ ಪಾಯಿಂಟನ್ನೇ ನಾ ಹೇಳಿದಂತಹ ಈ ಆರು ಬಿಂದುಗಳನ್ನು ಮೃದುವಾಗಿ ಮಸಾಜ್ ಮಾಡ್ತಾಯಿದ್ರೆ ನಿಮಗೆ ಕೇವಲ ಒಂದು ಮೂರು ನಾಲ್ಕು ನಿಮಿಷದಲ್ಲೇ ಗಾಢವಾದ ನಿದ್ದೆ ಬರುತ್ತೆ ಬಂಧುಗಳೇ. ಎಷ್ಟು ಗಾಢವಾಗಿರುತ್ತೆ ಅಂತಂದರೆ, ಅಬ್ಬಾ ಸಾಕಪ್ಪ ನನಗೆ ಇಷ್ಟು ಚೆನ್ನಾಗಿ ನಿದ್ದೆ ಬಂತು ಅನ್ನೋಷ್ಟು ಆರಾಮಾಗಿ ಮಲ್ಕೋತೀರ. ಮನುಷ್ಯನಿಗೆ ಊಟ ಆಹಾರ ಹೇಗೆ ಮುಖ್ಯ, ನಿದ್ದೆ ಕೂಡ ಅಷ್ಟೇ ಮುಖ್ಯ. ನಿದ್ದೆ ಬರೀ ದೇಹಕ್ಕೆ ರೆಸ್ಟ್ ಅಲ್ಲ, ಮನಸ್ಸಿಗೆ ರೆಸ್ಟು. ನೋಡಿ, ತಿರ್ಗಾ ನಾವು ಪದೇ ಪದೇ ಮನಸ್ಸು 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 ಅಂತ ಹೇಳ್ತಾ ಹೋಗ್ತಾ ಇರ್ತೀನಿ. ಆಯಿತು, ಹಾಗೆ ಬರೀ ಅಂಗ ಕೈಗಳನ್ನು ಹೇಳಿದ್ರಿ, ಮಖಗಳನ್ನು ಹೇಳಿದ್ರಿ, ಹಾಗೆ ಬೇರೆ ಇನ್ಯಾವುದಿದೆ? ಕಿವಿ. ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ನಾವೊಂದು ಪ್ರಾತ್ಯಕ್ಷಿಕೆಯನ್ನು ತೋರಿಸ್ತಾ ಇದ್ದೀನಿ. ನಿಮ್ಮ ಕಿವಿಯ ಬಿಂದುಗಳು. ಎಷ್ಟೋ ಜನ ನಾವು ಇದನ್ನು ನೆಗ್ಲೆಕ್ಟ್ ಮಾಡಿಬಿಟ್ಟಿರ್ತೀವಿ. ಕಿವಿಯ ಬಿಂದು, ಕಿವಿಯಿಂದ ಏನು ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಅಂದ್ಬಿಟ್ಟು.
ನೋಡಿ ಬಂಧುಗಳೇ, ಕಿವಿಯ ಒಂದು ಆಕಾರದಲ್ಲಿ ಒಂದು ಇನ್ವರ್ಟೆಡ್ ತಾಯಿಯ ಗರ್ಭದಲ್ಲಿ ಇರುವಂತಹ ಮಗುವಿನ ಚಿತ್ರ ಉಲ್ಟಾ. ಇಲ್ಲಿ ತಲೆ ಭಾಗ ಆಯಿತು ಅಂತಂದರೆ ಇದು ಬೆನ್ನು, ಇದು ಕಾಲುಗಳು. ಈ ರೀತಿಯ ಒಂದು ಚಿತ್ರ ಎಲ್ಲ ಕಡೆ ಸಿಗುತ್ತೆ, ತೆಗೆದಿಟ್ಕೊಳ್ಳಿ. ನಮ್ಮ ಕಿವಿಯ ಆಲೆ ಆ ಮಗುವಿನ ತಲೆ ತೋರಿಸುತ್ತೆ, ಈ ಕಿವಿಯ ಭಾಗ ಬೆನ್ನು ತೋರಿಸುತ್ತೆ, ಇಲ್ಲಿ ಕೈ ಕಾಲುಗಳು ಹೀಗಿರುತ್ತೆ. ಇದು ಒಂದು ಕಲ್ಪನೆ. ಆ ಕಲ್ಪನೆ ಇಟ್ಕೊಂಡು ಕೇವಲ ನಿಮ್ಮ ಮನೆಯಲ್ಲಿ ಸಿಗುವಂತಹ ಕಿವಿಯ ಗುಗ್ಗೆ ತೆಗೆಯುವಂತಹ ಈ ಒಂದು ಹತ್ತಿಯ ಕಡ್ಡಿ ತಗೊಳ್ಳಿ. ಕಂಪ್ಲೀಟ್ ಆ ಪಾಯಿಂಟ್ಗಳನ್ನು ಪ್ರೆಷರ್ ಹಾಕುವ ಮೂಲಕ ನಿಮ್ಮ ಇಡೀ ದೇಹವನ್ನು ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ನಾವು ಗುಣಪಡಿಸ್ಕೋಬಹುದು ಗೆಳೆಯರೆ. ಒಂದು ಸಣ್ಣ ಉದಾಹರಣೆ ನೀವು ಮನೆಯಲ್ಲೇ ಮಾಡ್ಕೋಬೋದು. ಕಿವಿಯನ್ನು ನಮ್ಮ ಕಿವಿ ನಾವು ನೋಡ್ಕೊಳ್ಳೋದು ಕಷ್ಟ ಆಗುತ್ತೆ, ಸಾಮಾನ್ಯ ಬೇರೆಯವರು ಅಬ್ ಅದನ್ನು ಗಮನಿಸಲಿ ಕಂಪ್ಲೀಟು. ಕಿವಿಯ ಆಲೆಯ ಒಳಗಡೆ ಸೂಕ್ಷ್ಮವಾಗಿ, ತಿರ್ಗಾ ಹೇಳ್ತಾ ಇದ್ದೀನಿ, ಮೈಂಡ್ಫುಲ್ನೆಸ್ ಅಂದರೆ ಯಾವುದೇ ಕಾರ್ಯ ಮಾಡಬೇಕಾದ್ರೂ ಕೂಡ ಮನಸ್ಸನ್ನು ಏಕಾಗ್ರತೆಯಾಗಿ ಶಾಂತವಾಗಿ ನೋಡಿದಾಗ ಮಾತ್ರ ಅದರಲ್ಲಿರುವಂತಹ ವ್ಯತ್ಯಾಸಗಳಿರ್ಬೋದು ಅಥವಾ ಬೇರೆ ಏನು ನಮ್ಗೆ ಕಾಣಿಸ್ತಾ ಹೋಗುತ್ತೆ, ಇಲ್ಲದೆ ಏನು ಗಮನಿಸೋಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ಗಮನಿಸ್ತಾ ಇರಿ, ಕಿವಿಯ ಆಲೆಯ ಒಳಗಡೆ ಕಲರ್ ಚೇಂಜ್ ಇರುತ್ತೆ. ನಮ್ಮ ಏನು ಈ ಸ್ಕಿನ್ ಟೆಕ್ಸ್ಚರ್ ಅಂತ ಹೇಳ್ತೀವಲ್ಲ, ಈ ಒಂದು ಚರ್ಮದ ಒಂದು ಬಣ್ಣ ಇರುತ್ತಲ್ಲ, ಆ ಬಣ್ಣದಲ್ಲಿ ಕೆಲವು ಕಡೆ ಒಂದು ಗುಳ್ಳೆ ಗುಳ್ಳೆ ಇರ್ಬೋದು, ಅಥವಾ ಬಣ್ಣ ಪಿಗ್ಮೆಂಟ್ ಅಂತ ಹೇಳ್ತೀವಿ, ಅದು ಚೇಂಜ್ ಆಗಿರ್ಬೋದು, ಅಥವಾ ಒಳಭಾಗದಲ್ಲಿ ಊತ ಇರ್ಬೋದು, ಸಮ್ ಚೇಂಜ್ ಇದ್ದೇ ಇರುತ್ತೆ ಅದು. ಅದನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ. ಆ ಬಣ್ಣ ವ್ಯತ್ಯಾಸ ಆಯಿತು ಅಂದ ತಕ್ಷಣವೇ ಆ ಒಂದು ವ್ಯಕ್ತಿ ಕ್ಲೈಂಟ್ ಅಥವಾ ರೋಗಿ ಇರ್ಬೋದು ಅಥವಾ ತೊಂದರೆ ಪಡ್ತಿರೋಂಥನ ಕೇಳಿ, ಮಂಡಿ ನೋವ್ತಾ ಇದೆ, ಆಯಿತು, ಆ ಮಂಡಿಯ ಜಾಗದನ್ನು ಅಬ್ಸರ್ವ್ ಮಾಡಿ, ಎಲ್ಲಿ ಹೇಳಿರ್ತಾರೋ ಆ ಜಾಗದಲ್ಲಿ, ಅದಕ್ಕೆ ರಿಫ್ಲೆಕ್ಸ್ ಪಾಯಿಂಟ್ಸ್ ಅಂತ ಹೇಳ್ತೀವಿ, ಅದೆಲ್ಲ ಆ ಚಾರ್ಟ್ಗಳಲ್ಲಿ ಅದಿರುತ್ತೆ. ಅದನ್ನು ನೋಡಿದಾಗ ಕಂಪ್ಲೀಟ್ ಆ ಪಾಯಿಂಟಲ್ಲಿ ವ್ಯತ್ಯಾಸ ಕಾಣುತ್ತೆ ನಿಮಗೆ. ಆ ಹತ್ತಿಯ ಒಂದು ಬಡ್ಡಲ್ಲಿ ಕೇವಲ ಒಂದು ಮೂವತ್ತು ನಲವತ್ತು ಸತಿ ಪ್ರೆಷರ್ ಕೊಡ್ತು ಅಂತಂದರೆ ನಿಮ್ಮ ಮಂಡಿ ನೋವು ಗುಣ ಆಗುತ್ತೆ. ಹಾಗೆ ಎಲ್ಲ ಕೇಳ್ಬೋದು, ಬರೀ ಕೈನಲ್ಲಿ ಮಾಡೋದು ಒಳ್ಳೆಯದೋ ಕಿವಿನಲ್ಲಿ ಮಾಡೋದು ಒಳ್ಳೆಯದಂತ. ಹಾಗೇನಿಲ್ಲ ಗೆಳೆಯರೆ, ಪ್ರಪಂಚ ಬಹಳ ದೊಡ್ಡದಾಗಿದೆ, ಹಾಗೆ ಜ್ಞಾನ ಕೂಡ ದೊಡ್ಡದಾಗಿದೆ, ಜನಗಳ ಸ್ವಭಾವ ಕೂಡ ಜಾಸ್ತಿ ವ್ಯತ್ಯಾಸ ಇರುತ್ತೆ. ನೂರ ಮೂವತ್ತು ನೂರ ನಲವತ್ತು ಕೋಟಿ ಇರೋ ಜನಗಳನ್ನು ಎಲ್ಲರನ್ನೂ ಹೀಗೆ ಮಾಡಿ ಹೀಗೆ ಮಾಡಿ ಅಂತ ನಿರ್ದೇಶಿಸುವಂತಹ ಯಾವುದೋ ಫಾರ್ಮುಲಾ ಪ್ರಪಂಚದಲ್ಲೇ ಇಲ್ಲ. ಕೆಲವರಿಗೆ ಇಷ್ಟ ಆಗ್ಬೋದು, ಕೆಲವರಿಗೆ ಇಷ್ಟ ಆಗದೆ ಇರ್ಬೋದು. ಆದರೂ ಕೂಡ ಆ ಆಕ್ಯುಪ್ರೆಷರ್ ಪಾಯಿಂಟ್ಗಳನ್ನು ಯಾವುದು ನಿಮಗೆ ಅನುಕೂಲವೋ ಅದನ್ನು ಮಾಡಿದಾಗ ಏನಾಗುತ್ತೆ, ಕೆಲವೇ ಕ್ಷಣಗಳಲ್ಲಿ ನಿಮಗೆ ಅದರ ಪರಿಣಾಮಗಳು ಮತ್ತು ಉಪಯೋಗ ಕಂಡುಬರುತ್ತೆ. ಎಷ್ಟು ಸುಲಭ ಅಲ್ವಾ? ಈ ಮಂಡಿಗಳಿರ್ಬೋದು, ಕೈಗಳಿರ್ಬೋದು, ಕಿವಿಗಳು, ಇದನ್ನು ಉಪಯೋಗಿಸ್ಕೊಂಡು ನಾವು ನಮ್ಮ ಆರೋಗ್ಯವನ್ನು ಎಷ್ಟು ಚೆನ್ನಾಗಿ ಸುಧಾರಿಸ್ಕೋಬೋದಲ್ವ? ಹೀಗೆ ಹೇಳ್ತಾ ಹೇಳ್ತಾ ಹೋಗ್ತಾರೆ ಸಮಯದ ಅರಿವೇ ನಿಮ್ಗೆ ಆಗ್ತಾ ಇರಲ್ಲ. ಮುಂದಿನ ಒಂದು ಸಂಚಿಕೆಗಳಲ್ಲಿ ಮನಸ್ಸಿನ ಅಗಾಧ ಒಂದು ತೀಕ್ಷ್ಣವಾದಂತಹ ಒಂದು ಅನುಕೂಲಗಳನ್ನು ಪ್ಲಸ್ ಅದರ ಪರಿಣಾಮಗಳನ್ನು ನಿಮಗೆ ಹೇಳ್ಕೊಡೋಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ನೀವೆಲ್ಲ BASAVA TV ನೋಡ್ತಾ ಇರಿ. ಬಸವ ಟಿ ವಿನವರು ಮಾಡ್ತಿರೋಂತಹ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ದೊಡ್ಡ ದೊಡ್ಡ ವಿಶೇಷ ವಿಷಯಗಳನ್ನು ನಾನು ನಿಮ್ಗೆ ತಿಳಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾನು ನಿಮ್ಮನ್ನೆಲ್ಲ ಆಶಿಸ್ತಾ ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ಶರಣು ಶರಣಾರ್ಥಿ.